ಏನ್ ಸರ್?
ಗೋವಿಂದ,
ಅದು ಬರ್ಕೊಡು ಜಾಗದಲ್ಲ.
ಇದು
ಗೀತಾ, ಕಾಫಿ ತಗೋ.
ಹಾಂ ಹ್ಞೂ
ಒಂದು ಒಂದೇ ಟ್ರೇ ಇರೋದು. ಕೋಲ್ಡ್ ಜಾಸ್ತಿ
ಕೊಡ್ಲಿ ಇಲ್ಲಿಗೆ ಕೊಡ್ಲಿ ಅಂದೆ.
ಕೊಡು ಕೊಡು ಕೊಡು, ಇಲ್ಲಿಗೆ ಖಾಲಿ ಅದ ಕೊಡು. ಎಲ್ಲ ಕೊಡು, ಬಾರ್ ಗೀರ್ ಎಲ್ಲ ಕೊಡು. ಕಟ್ ಮಾಡ್ಬಿಟ್ಟು ಅಲ್ಲೇ ಕಟ್ ಕೊಟ್ಬಿಡು.
ಮಾರ್ಬೇಡ ಅಂದ್ರೆ ಮಾರ್ಬೇಕು.
ಅದು ಕೋಲ್ಡ್ ಜಾಸ್ತಿ ಆಗಿರೋದಕ್ಕೆ, ಕ್ರಾಸ್ ಆಗಿರೋದಕ್ಕೆ ಅಮ್ಮ ತಗೋಪ್ಪ.
ಅಮ್ಮ ತಮ್ಮ ಕಾಫಿ.
ಪ್ರವೀಣ, ಇಲ್ಲಿಡು ಇಲ್ಲಿಡು. ಪ್ರವೀಣ, ದೇವಸ್ಥಾನ ಇಲ್ಲ ಇಲ್ಲ ಅಂದಿದ್ರೆ ಎಲ್ಲ ಒಂದೊಂದು ಪೀಸ್ ತಿನ್ಬಿಡ್ತಾ ಇದ್ದಪ್ಪ.
ಹಾ ಹಾ ಆಯ್ತು ಅಂತ ಸರ್. ಇದು ಬೇಡವಂತೆ. ಅದು ಚೌಕೋಬಾರು ಒಂದ್ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿತ್ತಲ್ಲ, ಬೆಂಡಾಗಿತ್ತು. ಹಾ ಬೇಡ ಬೇಡ ಅಂತ ಅಂದ್ರು.
ಹಾ ತಗೋ ಕಾಫಿ.
ಇದು ಅನ್ನೂರಲ್ವಾ?
ಹ್ಮ್ ಕಾಫಿ ತಪ್ಪ ಕಾಫಿ ಕುಡಿ ಆಮೇಲೆ ಮಾತಾಡ.
ನೋಡಿ, ಅನ್ನೂರಲ್ಲಿ ಬೇಕ್ರಿ ಎಷ್ಟು ಚೆನ್ನಾಗಿದೆ, ಎಷ್ಟು ವೆರೈಟಿಗಳಿದೆ ತಿಂಡಿಗಳು.
ಈಗ ಕಾಫಿ ಕುಡಿ,
ಹ್ಞೂ ಆರ್ಲಿ ಬಿಡೋ ಪ್ರವೀಣ, ಆಯಿತು.
ಚೆನ್ನಾಗೈತೆ ಕುಡಿ.
ಬಿಸಿ ಬಿಸಿ ನೋಡಿ, ಎಷ್ಟು ವೆರೈಟಿ ವೆರೈಟಿ ಇಟ್ಟಿದ್ದಾರೆ. ಫ್ರೆಶ್ ಇದೆ, ಎಲ್ಲ ಫ್ರೆಶ್ ಇದೆ, ಚೆನ್ನಾಗಿದೆ.
ಟೀ ಅಲ್ಲ ಅಜ್ಜಿ ಬೆಂಡಾಗಿರೋದಕ್ಕೆ ಹಂಗ ಮಾಡ್ತಾರಲ್ಲ.
ಲಿಮ್ಕ ಇದೆಯಾ? ಲಿಮ್ಕ? ಹಾಂ, ಲಿಮ್ಕ ಇದೆ. ಆಪ ಆಮೇಲೆ ಇದು ಕಣ, ಚಾಕ್ಲೇಟು ಇಸ್ಕೊಡು.
ಹಾ ಇದು ತಗೋ.
ಚಾಕ್ಲೇಟ್ ನಂಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಅದು ಬಿಟ್ಟರೆ ನಂಗೆ ಬೇರೆದು ಯಾವುದೂ ಇಷ್ಟ ಇಲ್ಲ. ಕೇಕಲ್ಲೂ ಅಷ್ಟೇ, ಚಾಕ್ಲೇಟ್ ಅಂದರೆ ಇಷ್ಟ. ಕೇಕಲ್ಲೂ ಚಾಕ್ಲೇಟು ಅಂತಲೇ, ಎಲ್ಲದರಲ್ಲೂ ಚಾಕ್ಲೇಟ್ ಅಂದರೆ ಇಷ್ಟ. ಅಂದರೆ ಮಾಮೂಲಿ, ಅಯ್ಯೋ ಹೇಳ್ತಾ ಹೋದ್ರೆ ದೊಡ್ಡ ಸ್ಟೋರಿನೇ ಹೇಳಾಕ್ಬಿಡ್ತೀನಿ ಬಿಡಿ. ನಿಮ್ಮ ಅಶ್ವಿನಿ ಬೇಕ್ರಿ ಆ್ಯಂಡ್ ಸ್ವೀಟ್ಸ್ ನೋಡಿ, ಇದು ಅಶ್ವಿನಿ ಕಾಫಿ, ಸಕ್ಕತ್ತಾಗಿದೆ ಕಾಫಿ. ಜನತಾದಳ, ಇದಕ್ಕೆ ನಾನು ಹೆಸರು ಕಟ್ಟಿರೋದು ಜನತಾದಳ ಅಂತ.
ಇದು ಸಿ ಎನ್ ಜಿ ಬಂಕ್ ಎಲ್ಲಿದೆ ಇಲ್ಲಿ? ಫೋನ್ ಕೇಳಿ ಡಬಲ್ ಡಬಲ್ ಮಾಡ್ತಾರೆ.
ಅವೇನು ಇಪ್ಪತ್ತು ರೂಪಾಯಿ ಅಂತ ಇಲ್ಲ ನಾವು.
ಅಲ್ಲ, ಕೋಲ್ಡ್ ಆದ್ಮೇಲೆ ಐಸು ಕೋಲ್ಡ್
ನೋಡಿ ಹಾಲು ಬನ್ನು ಬೇಕ್ರಿಯವ್ರ ಹತ್ರ ಕೇಳ್ದೋ, ಮೊಟ್ಟೆ ಹಾಕಿದ್ದೀರಾ ಅಂತ, ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ತೊಗೊಂಡೆ. ಚೆನ್ನಾಗಿದೆ.
ತಿಂತಾ ನಮ್ಮ ಹೇಳ್ತಿದ್ರೆ ನೀನು.
ಹೊಟ್ಟೆಗೆ ಊಟ ಇಲ್ಲ ಅಂದಲ್ಲ. ತಿನ್ನು, ನಾನೇನು ಮುದ್ದೆ ತಿನ್ನವನೇ, ಅನ್ನ ತಿನ್ನವನೇ.
ಏನಪ್ಪಾ?
ಸ್ಪೀಡಾಗಿ ಹೋಗು, ಸ್ಪೀಡಾಗಿ ಹೋಗು ಅಂತ.
ಏಯ್, ಅದೇನಿಲ್ಲ ಕಣಮ್ಮ, ಹತ್ಲಿಂದ ಬಸ್ ಬರ್ತಾಯಿತ್ತು, ಈ ಕಡೆ ಕೊಡಿ ಈ ಕಡೆ ಕೊಡಿ ಅಂತ.
ಓ ಹೌದೇನಮ್ಮ? ಹಾ ಹಾ, ಈ ಕಡೆ ಹೊಡಿ, ಈ ಕಡೆ ಹೊಡಿ ಅನ್ಸುತ್ತಲ್ಲ.
ಹ್ಮ್
ಓಕೆ ಓಕೆ ಬೋಯ್. ಅಯ್ಯ ಏಯ್, ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದನೂ, ಆದ್ರೆ ಡಿಸ್ಟರ್ಬ್ ಇದೆ.
ನೋಡು, ಎಂಟರ್ಗೆಲ್ ಹೋಯ್ತೀಯ? ಲೋ, ಹಂಗರ್ಗಲ್ ಹೋಗ್ಬೇಡ ಕಣೋ, ಹಂಗರ್ಗೆಲ್ ಹೋಗ್ಬೇಡ.
ಆ ಅಮ್ಮ ಇದೊಳ್ಳೆ ಸರಿ, ಅದು ಹಂಗೆ ಹೋಗೋದು ಬಸ್ಸು, ಅರ್ಗಲ್ಲ ಅದು ಎಷ್ಟೋ ತುಂಬಾ ಗ್ಯಾಪ್ ಇರುತ್ತೆ.
ನಮ್ಮಮ್ಮ ಎದುರ್ಕೊಂಡ್ಬಿಟ್ಟವ್ರೆ ನೋಡಿ.
ಹೌದಾ?
ಓ, ನೀ ಇನ್ನು ಡ್ರೈವಿಂಗ್ ನೋಡಿಲ್ಲ,
ಯಪ್ಪ, ಏ ಇವನೊಬ್ಬ ಹಿಂದೆ ಕುತ್ಕೊಂಡು ಯಾಕೋ ಹಿಂಗ್ ಓಡಾಡಿಸ್ತಾ ಇದ್ಯಾ?
ನನ್ ಡ್ರೈವಿಂಗ್ ಇನ್ನೂ ನೋಡಿಲ್ಲಲ್ಲ ನೀನು.
ಇಲ್ಲ, ಅದಕ್ಕೇನೆ ನಾನು ಹೇಳ್ತಾ ಇರೋದು.
ಕಸ್ಟಮರ್ ಕುತ್ಕೊಂಡು ಹಂಗೆ ಹೋಗೋದು.
ನನ್ ಮಡಗು.
ಏನಾಗ್ತಾ ಇದೆ ಮಹಿ? ಬಾಳೆಹಣ್ಣಿನ ತೋಟ. ಹಾ
ಇಷ್ಟು ವರ್ಷ ಯಾವತ್ತೂ ಅಮ್ಮ ಮುಂದೆ ಕೂತಿರ್ಲಿಲ್ಲ ಸಿಂಗಲ್ ರೋಡಲ್ಲಿ.
ಆ ಯಪ್ಪ, ಜರ್ಕಾಡ್ತಾ ಇದೆ ಪ್ರವೀಣ ನನ್ಗೂನು. ಏ ತಾಳ್ಬೆಟ್ಟ ಬಂತಾ?
ಇಲ್ಲಮ್ಮ, ಇನ್ನು ಐತೆ,
ಏ ಇನ್ನು ನಲ್ವತ್ತು ಕಿಲೋಮೀಟರ್ ಇತ್ತು.
ಹೌದಾ? ಅದು ಇವರೆಲ್ಲ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿನೇ ಬರ್ತಾರದು ಅನ್ಸುತ್ತಲ್ಲ.
ಇನ್ನು ಆ ಇದು ಬರ್ಬೇಕು, ಸಣ್ಣ ರೋಡ್ ಬರ್ಬೇಕು.
ಹೌದಾ?
ಏ ಇಲ್ಲ, ಅದು ಹೊಂಟೋಯ್ತು, ಅದು ಕೊಳ್ಳೆಗಾಲದಲ್ಲ ಬರೋದು, ಹೊಂಟೋಯ್ತು ಹೊಂಟೋಯ್ತು.
ಹಾ ಹ್ಮ್
ಅದೇ ಬೋಂಡ ಬೋಂಡ ತಗೋತೀವಲ್ಲ ನಾವು ಸಂಧಿ ರೋಡು, ಅದೆಲ್ಲ ಪಾಸ್ ಆಗೈತೆ ಗೀತಾ.
ಓಕೆ ಓಕೆ. ಏ ಅದು ಮನೆಯೆಲ್ಲ ನೋಡ್ಬೋದಾಗಿತ್ತು ಪ್ರವೀಣ.
ಹಾ, ಅದೆಲ್ಲ ಪಾಸ್ ಆಗ್ಬಿಡೈತೆ,
ಹಂಗಾರೆ ಹೊಸ ರೂಟಲ್ಲಿ ಅದೆಲ್ಲ ಬರಲ್ವಾ?
ಬರಲ್ಲ.
ಹ್ಮ್ ಹಳೆ ಕಾಲದ ಮನೆಗಳು, ಕಟ್ಟಡಗಳು ಎಲ್ಲ ಹೆಂಗಿದೆ.
ಎರಡು ರೋಡ್ ಇದನಾ? ಏಯ್ ಇದೆಲ್ಲ ತಡಿ ಗೀತಾ ನೋಡೋಣ.
ಏ ಇದೆ ಕಣ, ನೀನೊಳ್ಳೆ.
ಬೋಂಡ ಇದೆ ನೋಡಿ.
ಅಯ್ಯಪ್ಪ ನೋಡಿ ಹೆಂಗಿದೆ ಹಳೆ ಊರು. ಇದು ಊರ ಹೆಸರು ಬಂದು ಏನು ಊರ ಹೆಸರು? ಕೌದಳ್ಳಿ ಅಂತ ಊರ ಹೆಸರು. ಮಸೀದಿ ಇದೆ.
ಎಲ್ಲಿ ಗೀತಾ, ಎಲ್ಲಿ ಗೀತಾ ಹೇಳಮ್ಮ.
ಹ್ಞೂ ಕರೆಕ್ಟ್ ಅಲ್ವಾ? ಇದು ಬೇರೆ
ನನಗಿಂತ ಗೊತ್ತಾಗಿತ್ತ ನಿಂಗೆ? ನನಗಿಂತ ಗೊತ್ತಾಗಿತ್ತ ನಿಂಗೆ?
ಯಾವುದೋ ತಮಿಳ್ನಾಡು ಬಸ್ಸು.
ಹಾ, ಇದು ಸೇಲಂ ಅಂತ ಬರ್ತವೆ, ಅದು ಮಹದೇಶ್ವರ ಬೆಟ್ಟದಿಂದ ಸ್ಟಾರ್ಟ್ ಆಗೋದು.
ಹೌದಾ? ಓಕೆ.
ನನಗೇನು ಹೇಳ್ದೆ ಗೀತಾ, ಅದು ಕೋಡ್ ಇದು ಗೀತಾ, ಕೊಳ್ಳೆಗಾಲ ಅದು.
ಹಾಂ ಇಲ್ಲ ಇಲ್ಲ, ಇದು ಯಾವುದೋ ಬೇರೆ. ನೋಡಿ Forest ಏರಿಯಾ ಇದೆಲ್ಲ.
ಅಜ್ಜಿ
ಇದೇ ಪದ ಹೇಳು.
ಕುಡಿಲ್ಲ ಮಗ.
ಸಾಕು
ನಲ್ಲಿದೆ ನೋಡು, ಜುಯ್ಯದೋಗ
ಹಾಂ,
ನೋಡಿ ಮಾದೇಶನ್ ಬೆಟ್ಟ.
ಎಲ್ರು ಇಸ್ಕೋಬೇಡಿ
ಬರ್ತಾ?
ಏ ಬೆಟ್ಟ ಬಂದಿಲ್ಲಮ್ಮ ನೋಡಮ್ಮ, ಮಾದೇಶ್ ಮಾದೇಶನ್ ಬೆಟ್ಟ ಇದೆ ನೋಡಿ. ಈಗ ನಾವು ತಾಳ್ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ಬರ್ತಾ ಇದೆ ನೋಡಿ ಇದೆ.
ಬರ್ತಾ ಇದಲ್ಲ, ಬಂದಾಯ್ತು.
ಈಗ ಬಂದು ಬರಬಹುದು. ಇಲ್ಲ, ಇನ್ನೂ ಸ್ವಲ್ಪ ದೂರ ಇದೆ
ನೋಡಿ.
ನೋಡಿ. ಈಗ
ವಸಂತ ಕಾಲದಲ್ಲಿ ಬೇಸಿಗೆ ನೋಡಲ್ಲಿ.
ಓ ಮುತ್ತಿನ ಹಾರ ಫಿಲಮ್ದು.
ಹಾ ನೋಡ, ಅದಕ್ಕೆ ಉದುರ್ತೈತಲ್ಲ ಎಲೆಗಳೆಲ್ಲ ಉದುರುತ್ತೆ.
ವಾವ್, ಹೌದು. ಹಾಂ
ಇನ್ನು ವಸಂತ ಕಾಲ ಬಂದ್ಮೇಲೆ ಚಿಗುರುತ್ತೆ.
ಹ್ಮ್
ಮಳೆ ಯಾವಾಗ ಒಂದೆರಡು ಡ್ರಾಪ್ ಆಗ್ತೋ ಅವಾಗ ಎಲ್ಲ ಗ್ರೀನ್ ಆಗೋಯ್ತದೆ.
ಎಲ್ಲ ಚಿಗುರುತ್ತೆ.
ಏನು ಈಗ?
ಚಿಕ್ಕ ಚಿಕ್ಕ ಆಯ್ತು ನೋಡಿ, ಕಿತ್ಕೊಂಡ್ಬಿಡುತ್ತೆ
ನೋಡ.
ಏ ಕಿತ್ಕೊಂಡ್ಬಿಡ್ತದೆ.
ಮೊಬೈಲ್. ಆಂಜನೇಯ, ಏಯ್ ಏಯ್
ಏನ್ ಕೊಡ್ತೀರಿ ಅಂತ. ಏ ಏನಾರ ಕೊಡ್ಬೇಕು.
ಏಯ್ ಅಮ್ಮ ಸುಮ್ಮನೆ ರಾಮ,
ಏಯ್ ಕೊಡ್ಬೇಡ ಸುಮ್ಮನಮ್ಮ, ನಾವು ಮಾಡೋ ಒಂದು ತಪ್ಪಿಗೆ ಇಲ್ಲ ಇಲ್ಲ
ಏ ಏ ಒಳ್ಳೇದಂತೆ ಕಣ್ರೋ.
ಸುಮ್ಮನೆ ರಾಮ.
ನಾವು ಮಾಡೋದು ತುಂಬಾ ತಪ್ಪಾಗತ್ತೆ ಕಣಮ್ಮ.
ಆ ಅಲ್ಲ, ಅಲ್ಲಿ
ರೋಡ್ ಬರ್ತಾವೆ ಕಣಮ್ಮ, ಬೇರೆಯವ್ರು ಆಕ್ಸಿಡೆಂಟ್ ಮಾಡ್ತಾರೆ. ಬಂದಾಗ
ನೋಡಿ ಕಾರ್ ಬಂದಿದ ತಕ್ಷಣ ಎಲ್ಲ ಹೆಂಗ್ ಓಡ್ ಬರ್ತವೆ.
ಏನಾರ ತಿಂಡಿನ ಕೊಡ್ಬೇಕು, ತುಂಬಾ ಒಳ್ಳೇದು.
ನಾವು ಯಾರಿಗೂ ತಿಂಡಿ ಕೊಡಲ್ಲ ಕೋತಿಗಳಿಗೆ,
ನಾವು ಕೊಡಲ್ಲ.
ಯಾಕಂದ್ರೆ ಅದು ನಮಗೆ ತುಂಬಾ ಕೇರ್ ಇದೆ ಪ್ರಕೃತಿ ಮೇಲೆ.
ಹ್ಮ್ ಪ್ರಾಣಿಗಳ ಮೇಲೆ.
ಪ್ರಕೃತಿ ಪ್ರಾಣಿ ಎಲ್ಲ ಒಂದೇ,
ಏ ಪ್ರಕೃತಿನೇ ಬೇರೆ, ಪ್ರಾಣಿನೇ ಬೇರೆ.
ಎಲ್ಲ ಮಿಕ್ಸ್ ಗೀತ ಎಲ್ಲ ಸೇರಿದ್ರೇ ಗೀತ ಪ್ರಕೃತಿ.
ಹ್ಮ್ ಪರಿಸರ ಅಂದ್ರೆ ಇದು.
ಸೂಪರ್.
ಸೊ ಸ್ವೀಟ್. ನೋಡಿ ಎಷ್ಟು ಡೌನ್ ಇದೆ ಜೈ. ಆ ನೋಡಿ ತಾಳ್ಬೆಟ್ಟ.
ಈಗೆಲ್ಲ Forest ಬಿಲ್ ಅಂತ ಹಿಡಿತಾರೆ. ಏನ್ ಸರ್?
ಪೊಲೀಸರು ಬಂದ್ರು.
Sir, water bottle, plastic cover ಏನಾರು ಇದ್ರೆ ಇಲ್ಲೇ.
ಪ್ಲಾಸ್ಟಿಕ್ ಬಾಟ್ಲ್ ಇದೆ, ಯಾವುದು ನಾವು ಬಿಸಾಕೋದು ಇಲ್ಲ, ಬಿಸಾಕಲ್ಲ.
ಯಾ ನಾವೇನ್ ಬಿಸಾಕೋದಿಲ್ಲ ಸರ್, ಅದನ್ನೇ ನಾವು ಅದನ್ನೇ ಮಾತಾಡ್ಕೊಂಡು ಬಂದು.
ಮತ್ತೆ ಇದು ಪ್ಲಾಸ್ಟಿಕ್ ಕವರು ಮತ್ತೆ ಏನಾರು ಇದ್ರೆ ಕೋತಿ ಗೀತು.
ಹಾ ಇಲ್ಲ, ನಾವು ಯಾವುದು ಬಿಸಾಕಲ್ಲ. ನಮಗೂ ಪ್ರಕೃತಿ ಮೇಲೆ ನಮಗೂ ಪ್ರೀತಿ.
ಹಾ ಅದೇನೆ ಸರ್, ನಾವು ಹೇಳ್ಬೇಕಂದ್ರೆ ಬ್ಲಾಗ್ ಮಾಡ್ತಾ ಇದ್ದೆ, ಕೋತಿಗಳಿಗೆ ಯಾರು ಫುಡ್ ಹಾಕ್ಬೇಡಿ,
ಅದನ್ನೇ ವ್ಲಾಗ್ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾರಿಗೂ ಕೋತಿಗಳಿಗೆ ಊಟ ಹಾಕ್ಬೇಡಿ,
ಹಾಂ,
ಆ, ತಿಂಡಿ ಕೊಡಕ್ ಹೋಗ್ಬೇಡಿ ಅಂತ ಅದನ್ನೇ ಮಾತಾಡ್ತಾ ಇದ್ದ ಸರ್ ನಾವು.
ಹಿಂಗೆಲ್ಲ ಆಕ್ಸಿಡೆಂಟ್ ಆಗ್ತವೆ, ಗಾಡಿಗಳು ಬರ್ತವೆ ಅಂತ ಅದೇ ವ್ಲಾಗ್ ಮಾಡ್ಕೊಂಡೇ ಬರ್ತಾ ಇರೋದು.
ಆಯ್ತು ಆಯ್ತು, ಒಳ್ಳೆ ಕೆಲಸ.
ಈಗ ನೀವು ಬರ್ತೀರಾ ಈಗ.
ಹಾ ಸರ್.
ಇದು ಮಾದೇಶ್ವರ ಬೆಟ್ಟದ್ದು ಸೆಕ್ಯೂರಿಟಿ.
ಹಾಂ, ಒಳ್ಳೆ ಕೆಲಸ. ಹಾಂ, ಓಕೆ, ಒಳ್ಳೆ ಕೆಲಸ.
ಹಾ,
ನಾವು
ಸರ್ ತಮ್ಮ
ಯಾಕಂದ್ರೆ
Forest ಡಿಪಾರ್ಟ್ಮೆಂಟಿಂದ
ಹೆಸರು?
ಹೌದಾ, Forest ಡಿಪಾರ್ಟ್ಮೆಂಟ್.
ತಮ್ಮ ಹೆಸರು?
ಚಿನ್ರಾಜ್ ಅಂತ.
ಹಾಂ ಸರ್, ಅದನ್ನೇ ನಾವು ಮಾತಾಡ್ಕೊ ಬಂದ ಸರ್.
ಯಾಕಂದ್ರೆ ನಾವು ಅದನ್ನೇ ವ್ಲಾಗ್ ಮಾಡ್ಕೊಂತಿದ್ದ, ಯಾರಿಗೂ ಪ್ರಾಣಿಗಳಿಗೆ ತಿಂಡಿ ಕವರ್ಗಳನ್ನೆಲ್ಲ ಬಿಸಾಕ್ಬೇಡಿ, ಬಾಟ್ಲ್ಗಳೆಲ್ಲ ಬಿಸಾಕ್ಬೇಡಿ ಅಂತ
ಓಕೆ,
ಹ್ಞೂ
ಹೇಳ್ಕೊಂಡೇ ಬರ್ತಿದ್ದ, ನೀವೇ ಸಿಕ್ಕಿದ್ರಿ.
ಒಳ್ಳೆ ಕೆಲಸ.
okay sir, thank you sir.
ಅದು ನಮಗೂ ಪ್ರೀತಿ ಇದೆ.
ಓಕೆ.
ಹ್ಮ್ okay, thank you sir.
ಹಾಂ ನೋಡಿ ಪೊಲೀಸರು ಅದೇ ಹೇಳಿದ್ರು, ಇಷ್ಟೋ ತನಕ ನಾವು ಮಾತಾಡ್ಕೊಂಡು ಬಂದ್ವಲ್ಲ, ಕೋತಿಗಳಿಗೆ ಯಾರು ಫುಡ್ ಕೊಡಬೇಡಿ, ಮತ್ತು ಪ್ಲಾಸ್ಟಿಕ್ ಕವರ್ಗಳನ್ನ ಬಿಸಾಕ್ಬಾರ್ದು.
ಕವರ್ಗಳನ್ನ ಪ್ಲಾಸ್ಟಿಕ್ ಕವರ್ನ ಬಿಸಾಕ್ಬೇಡಿ.
ಈಗ ನನ್ನ ಮಗ ಅದೇ ಅಂದ, ಕವರು ನಾವು ಹಾಲು ಬಂದು ತಿಂದ್ವಲ್ಲ ಕವರ್ನ ಅದನ್ನ ಹಿಂಗ್ ಕಿಟ್ಕಿ ಅಂತ ಹಿಂಗ್ ತಂದ. ಆಮೇಲೆ ಏನನ್ ಏನ್ ಏನ್ ಅನ್ಕೊಂಡ ಗೊತ್ತಾ ಅವನು, ಅಮ್ಮ ಇದು ಬಿಸಾಕ್ಬೇಕಾದ್ರೆ ಗ್ಲೋಬಲ್ ಕನ್ನಡಿಗ. ಆಮೇಲೆ ಆ ಸ್ಟೋರಿ ಹೇಳ್ತೀನಿ. ಈ ನೋಡಿ ತಾಳ್ಬೆಟ್ಟ ಬರ್ತಾ ಇದೆ. ಅದೇ ಅನ್ಕೊಂತ ಇದ್ದೆ, ಈಗ ಪೇಂಟ್ ಎಲ್ಲ ಹೊಡೆದಿದ್ದಾರೆ ಅಂತ ಅನ್ಕೊಂತ ಇದ್ದೆ. ನೋಡಿ ಇವತ್ತು ನಾ ಇವಾಗ ನಾನು ನೋಡಂಗಾಯ್ತು, ಪೇಂಟ್ ಎಲ್ಲ ಮಾಡಿದ್ದಾರೆ. ಯಾಕೆಂದ್ರೆ ಅಕ್ಷರ ಎಲ್ಲ ಸ್ವಲ್ಪ ಇದಾಗಿತ್ತು, ಎಲ್ಲ ಡಿಮ್ಮಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ತಾಳ್ಬೆಟ್ಟಕ್ಕೆ ಬಂದರು. ಕಾಲಂತೂ ಸುಡ್ತಾ ಬಿದ್ದವೆ, ಕಾಲು ವಾಶ್ ಮಾಡ್ಕೊಳ್ಳೋಣ. ನೋಡಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ. ಕಾಲು ತುಂಬ ಸುಡ್ತಾ ಇದಪ್ಪ, ಆಗ್ತಾ ಇಲ್ಲ, ಚುರು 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 ಅಂತ ಇದೆ. ನೋಡಿ ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದಾರೆ ಹೊಸದು.